Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶುಕ್ರವಾರ ದಿವಸ ನಡೆದ ಶುಭ ಕಾರ್ಯದ ಒಂದು ವ್ಲಾಗ್ನ ನಿಮ್ಮ ಜೊತೆ ಎಡಿಟ್ ಮಾಡಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಮದುಮಗಳು ಮತ್ತು ಮದುಮಗ ಅಂತ ಹೇಳ್ತೀನಿ. ಅಂದರೆ ಇದು ಮ ನಿಮ್ಮ ಹುಡುಗಿನ ನಮ್ಮ ಮನೆಗೆ ಸೊಸೆಯಾಗಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ, ನಮ್ಮ ಮಗಳನ್ನು ನಿಮ್ಮ ಮನೆಗೆ ನಾವು ಕೊಡ್ತಾ ಇದ್ದೀವಿ, ಸಂಪೂರ್ಣ ಒಪ್ಪಿಗೆ ಇದೆ ಅನ್ನೋ ಒಂದು ಮಾತುಕತೆ ಒಂದು ಫಂಕ್ಷನ್ ಅಂತ ಹೇಳೋಕ್ಕೆ ಖುಷಿಯಾಗತ್ತೆ, ತುಂಬ ತುಂಬಾ ಖುಷಿಯಾಗುತ್ತೆ. ನಮ್ಮ ಎರಡನೇ ಅಕ್ಕ ವೀಣಾ ಅಕ್ಕ ಅವರ ಮನೆಯ ಒಂದು ಫಂಕ್ಷನ್ ಇದು. ಅವರ ಮಗನ ಒಂದು ಮದುವೆ ಮಾತುಕತೆಯ ಒಂದು ಫಂಕ್ಷನ್ ಅಂತ ಹೇಳ್ತೀನಿ. ಸೊ ಇದು ಬೆಂಗಳೂರಲ್ಲೇ ಇತ್ತು, ಹುಡುಗಿ ಬೆಂಗಳೂರಲ್ಲಿರೋದು, ಹುಡುಗ ಬಂದು ನಮ್ಮ ಅಕ್ಕ ಮನೆ, ನಮ್ಮ ಅಕ್ಕ ಅವರ ನನ್ನ ಸ್ವಂತ ಅಕ್ಕನ ಅವರ ಸ್ವಂತ ದೊಡ್ಡ ಭಾವನ, ಎಲ್ಲ ಸಾರಿ ಎರಡನೇ ಭಾವನ ಮಗ, ಎರಡನೇ ಮಗ ಎರಡನೇ ಮಗ ಚಿಕ್ಕ ಮಗ. ಅಂದರೆ ನಮ್ಮ ಮ ಭಾವಾಜಿ ಏನಿದ್ದಾರೆ ನಮ್ಮ ಭಾವನವರು, ಅವರ ಎರಡನೇ ಅಣ್ಣನ ಎರಡನೇ ಮಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದೊಡ್ಡ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ. ಲಾಸ್ಟ್ ಒಂದು ಟೈಮಲ್ಲಿ, ಲಾಸ್ಟ್ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ, ಅವ್ರ ಮನೆ ದೊಡ್ಡ ಮನೆ ಇದೆ, ಗವಾಕ್ಷಿ ಎಲ್ಲ ಇದೆ ಅಂತ ತೋರಿಸಿದ್ದೆ ನಿಮಗೆ. ಮೋಸ್ಟ್ಲಿ ರೆಗ್ಯುಲರಾಗಿ ಡೈಲಿ ವ್ಲಾಗ್ ವಾಚ್ ಮಾಡೋರ್ಗೆ ಗೊತ್ತಿದ್ದೇ ಇರುತ್ತೆ ವೀಣಾ ಅಕ್ಕ ಅಂತ. ವೀಣಾ ಅಕ್ಕ ಅವರ ಮನೆಗೆ ಹರಪನಹಳ್ಳಿಗೆ ಹೋಗಿದ್ನಲ್ಲ, ಅವ್ರದ್ದೇ ಕುಟುಂಬ ಇದು. ನಮ್ಮ ಅಕ್ಕನ ಗಂಡನ ಮನೆ ಕುಟುಂಬ ಅಂತ ಹೇಳೋಕ್ಕೆ ನಮಗೆ ಖುಷಿ ಆಗುತ್ತೆ. ಎಲ್ಲರೂ ನಮ್ಮವರೇ. ನಮ್ಮ ಹೇಮಕ್ಕ ಇವರು ಇಲ್ಲಿ ಕೂತಿರೋರು, ಇವ್ರ ಮಗನೇ, ಇವರು ಎರಡನೇ ಮಗನಿಗೆ ಇವಾಗ ಮಾತುಕತೆ ಅದು ನಡೀತಾ ಇರೋದು. ಅಶ್ ಹೇಮಕ್ಕ ಮತ್ತು ಅಶ್ವಿನಿ ಅಕ್ಕ, ಆಮೇಲೆ ನಮ್ಮ ವೀಣಕ್ಕ, ಇವರು ಮೂರು ಜನ ಸೊಸೆದ್ರು. ಅಶ್ವಿನಿ ಅಕ್ಕ ಅವರು ಇಲ್ಲ ಅಂತ ಹೇಳೋಕ್ಕೆ ಬೇಜಾರಾಗುತ್ತೆ, ಆದರೆ ಖುಷಿಯಾಗತ್ತೆ. ಅವರಿಬ್ಬರು ಮಕ್ಕಳು ಹೆಣ್ಮಕ್ಳು ಇಲ್ಲೇ ಇದ್ದಾರೆ ನೋಡಿ. ಇಬ್ಬರು ಜೊತೆ ಜೊತೆಯಾಗಿ ಟ್ವಿನ್ಸ್ ಥರ ಇದ್ದಾರೆ ಇಬ್ರೂ. ತುಂಬ ಚೆನ್ನಾಗಿ ಓಡಾಡಿಕೊಂಡು ಅವರೇ ಮನೆ ಹೆಣ್ಮಕ್ಳು, ಅವರೇ ಪ್ರತಿಯೊಂದು ಫಂಕ್ಷನ್ಗೂ ಮುಂದೆ ಇದ್ದೇ ಇರ್ತಾರೆ. ಇದೇ ಮದುಮಗ ಹುಡುಗ, ನಮ್ಮ ಹೇಮಕ್ಕ ಅವರ ಎರಡನೇ ಮಗ ಅಂತ ಹೇಳ್ತೀನಿ. ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಎರಡನೇ ಓರ್ಗಿತ್ತಿಯವರ ಮಗ. ಸೊ ನಮಗೆ ನಮ್ಮ ಅಕ್ಕನಿಗಿಂತ ಇವರೇ ಎಲ್ಲ ಜಾಸ್ತಿ ಪ್ರೀತಿ ಮಾಡೋದು. ಅವ್ರ ಮನೆಗೆ ಹೋದರೆ ನಮ್ಮ ಅಕ್ಕ ನಮಗೆ ಪ್ರೀತಿ ಮಾಡ್ತಾರೋ ಇಲ್ವೋ, ಆದರೆ ನಮ್ಮ ಹೇಮಕ್ಕ ಇರ್ಬೋದು, ಮತ್ತು ಮಾನ್ಸ, ಮೌನಿ ಎಲ್ಲರೂ ಅವ್ರ ಮನೆಯಲ್ಲಿ. ನಮ್ಮ ಭಾವ ಸ್ವಲ್ಪ ಸೈಲೆಂಟು, ಮಾತು ಕಡಿಮೆ. ಆದರೆ ಲಾಸ್ಟಲ್ಲೂ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಹಾರ್ಡ್ ವರ್ಕಿಂಗು, ತುಂಬ ಜವಾಬ್ದಾರಿಗಳ್ನ ಮನೆಯಲ್ಲಿ ನಡೆಸ್ಕೊಂಡು ಈ ದೊಡ್ಡ ದೋಣಿನ ನಡೆಸ್ಕೊಂಡು ನಮ್ಮ ಭಾವ ಬಂದಿದ್ದಾರೆ. ತುಂಬ ಅದು ಒಂದು ಹೆಮ್ಮೆ ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಪೇಷನ್ಸಿಂದ, ತುಂಬ ತಾಳ್ಮೆಯಿಂದ ಈ ದೊಡ್ಡ ಸಂಸಾರ ನೌಕೆನ ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ಅಕ್ಕನೂ ಅಷ್ಟೇ ಒಂದು ಶ್ರಮ ಪಟ್ಟಿದ್ದಾರೆ ಅಂತ ಹೇಳ್ತೀನಿ.
ಸೊ ಮಕ್ಕಳೆಲ್ಲ ಚಿಕ್ಕವರಿದ್ದರು. ನಮ್ಮ ಅಕ್ಕನ ಮದುವೆ ಆದಾಗ, ನಮ್ಮ ವೀಣಕ್ಕನ ಮದುವೆ ಆದಾಗ ನಾನು ಆವಾಗ ಏಯ್ಟ್ ಸ್ಟ್ಯಾಂಡರ್ಡನ್ನು ಆವಾಗ ನನಗೆ ಅಡ್ಮಿಷನ್ ಆಗಿತ್ತು. ಆವಾಗ ಈ ಮಕ್ಕಳೆಲ್ಲ ಇವಾಗ ಈ ಹುಡುಗ ಏನಿದ್ದಾನಲ್ಲ, ಇವನಿಗೆ ಮದುವೆ ಇವಾಗ ಮಾತುಕತೆ ನಡೀತಾ ಇದೆಯಲ್ಲ, ಪುಟ್ಟ ಪುಟ್ಟ ಮಕ್ಕಳು ಇವರೆಲ್ಲನೂ, ತುಂಬ ಪುಟ್ಟ ಮಕ್ಕಳು, ಒಂದು ವರ್ಷ ಎರಡು ವರ್ಷ ಆ ಥರ ಎಲ್ಲ ಇದ್ದರು. ಇವಾಗ ಇಷ್ಟು ದೊಡ್ಡವರಾಗಿದ್ದಾರೆ. ಸೊ ಹಾಗಾಗಿ ನಮಗೆ ಒಂದು ಫ್ಯಾಮಿಲಿ ಅಂತಲೇ ನಮ್ಮ ವೀಣಕ್ಕ ಅವ್ರ ಕುಟುಂಬ ಅಂದರೆ ಬೀಗರು ಅಂತಲೇ ಹೇಳ್ಬೋದು. ನನ್ನ ತವ್ರ ಮನೆ ಕಡೆಯಿಂದ ನಮಗೆ ಬೀಗರು ಅಂತ ಹೇಳ್ಬೋದು. ಆದರೆ ನಮಗೆ ಯಾವತ್ತೂ ಆ ಥರ ಟ್ರೀಟ್ ಮಾಡೇ ಇಲ್ಲ. ಸ್ವಂತ ಮನೆಯವ್ರ ಥರನೇ ಅವ್ರ ಮನೆಯಲ್ಲಿರೋ ಅಲ್ಲಿ ಪ್ರತಿಯೊಬ್ಬ ಮೆಂಬರ್ಸು, ಮಾನ್ಸ ಮೌನಿ ಆಗಲಿ, ಪವನು ಪುನಿ ಆಗಲಿ, ಮತ್ತು ನಿಕ್ಕಿ ಚಿನ್ನು ಎಲ್ಲರೂ ಪ್ರತಿಯೊಬ್ಬರೂ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ. ಖುಷಿ ಆಗುತ್ತೆ, ನಮಗೂ ಸಂಕೋಚ ಆಗುತ್ತೆ ಒಂದೊಂದು ಸಾರಿ, ಏನಪ್ಪ ಬೀಗರು ನಮ್ಮ ಜೊತೆ ನಮ್ಮ ಇವ್ರ ಮನೆಗೆ ಬಂದರೆ ಎಷ್ಟು ನಮಗೆ ಕಾಳಜಿ ಪ್ರೀತಿ ಮಾಡ್ತಾರೆ ಅಂತ ಕೆಲವೊಂದು ಸಾರಿ ಸಂಕೋಚ ಕೂಡ ಆಗೋದುಂಟು ಆಗೋದುಂಟು. ಇದು ಅವ್ರ ಮನೆ ಹೆಣ್ಮಗಳು ಮೋನಿಕಾ, ಅದು ಇನ್ನೊಂದು ಹುಡುಗಿ ಮಾನ್ಸ ಅಂತ, ಇವರು ಅವ್ರ ಮನೆ ಹೆಣ್ಮಕ್ಳು. ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಓರ್ಗಿತ್ತಿಯ ಅವ್ರ ದೊಡ್ಡ ಭಾವನ ಮಕ್ಕಳು ಅಂತ ಹೇಳ್ತೀನಿ. ಇವಾಗ ಎಲ್ಲ ಜೋಡಿಸಿಡ್ತಾ ಇದ್ದಾರೆ. ಬೇಗ ಬೇಗನೆ ಫಟಾಫಟ್ ಅಂತಾಯಿತು. ಆಮೇಲೆ ನನಗೂ ನಮ್ಮ ಅಕ್ಕ ಕರೆದಿದ್ರು, ನೀನು ಬಂದುಬಿಡು, ನನಗೆ ಹತ್ತಿರ ಆಗುತ್ತೆ, ಒಂದು ಏಯ್ಟ್ ಕಿಲೋಮೀಟರ್ಸ್ ಅಷ್ಟೇ ಆಗೋದು. ನಾನು ನನಗೂ ಖುಷಿ ಆಯಿತು. ಒಂದು ಫ್ಯಾಮಿಲಿ ಫಂಕ್ಷನ್ ಅಂದರೆ ಹೋಗಿ ನನಗೂ ಅಟೆಂಡ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಈ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರಿದ್ದರಪ್ಪ, ತುಂಬ ಚಿಕ್ಕವರಿದ್ದರು ಅವಾಗೆಲ್ಲನೂ. ನಮ್ಮ ಅಕ್ಕನಿಗೆ ಒಂದು ಮದುವೆ ಮಾಡಿಕೊಟ್ಟಾಗ ಅವಾಗಿಂದ ನಮಗೆ ಒಂದು ಸ್ವಂತ ಮನೆ ಥರನೇ ಅನಿಸುತ್ತೆ, ತವ್ರ ಮನೆ ಥರನೇ ಅನ್ ಅಂತ ಫೀಲ್ ಆಗುತ್ತೆ. ಬೀಗರ ಮನೆ ಆದ್ರೂ ಅಷ್ಟು ನಮ್ಮ ನಮಗೂ ಜೊತೆನೂ ವಾಣಿ ಆಂಟಿ ಚಿಕ್ಕಮ್ಮ ಅಂದ್ಕೊಂಡು ದೊಡ್ಡವರಾಗಿದ್ದಾರೆ. ಇವಾಗ ಇವ್ರಿಗೆ ಮದುವೆ, ಎಲ್ರಿಗೂ ಮದುವೆ ಆಯಿತು. ಇನ್ನು ನಮ್ಮ ಚಿನ್ನು ಒಬ್ಬನು, ಅಂದರೆ ನಮ್ಮ ವೀಣಕ್ಕನ ಚಿಕ್ಕ ಮಗ, ಮುದ್ದಿನ ಮಗ ಚಿನ್ನು, ನಿಶ್ಚಲ್ ಅಂತ ಅವನ ಹೆಸರು. ಚಿನ್ನು ಚಿನ್ನು ಚಿನ್ನುನೇ ಅಂತಾರೆ ಅವ್ನು ಹುಟ್ಟಿದಾಗಿಂದ ಎಲ್ಲರೂ. ಅವನ ಹೆಸರು ನಿಶ್ಚಲ್. ಇವಾಗ ಅವನು ಅವನಿಗೊಬ್ಬನಿಗೆ ನೆಕ್ಸ್ಟ್ ಇರೋದು ಇವಾಗ ಅವನಿಗೇನೆ. ಇವನಿಗಂತೂ ಇವಾಗ ಫಿಕ್ಸ್ ಆಯಿತು. ಇನ್ನು ಡಿಸೆಂಬರಿಗೋ ಜನವರಿಗೋ ಮದುವೆ ಅವನಿಗೂ ಇದೆ ಇವಾಗ. ಪವನ್ಗೆ ಈಗೇನು ಮಾತುಕತೆ ನಡೀತಾ ಇದೆಯಲ್ಲ, ಮೋಸ್ಟ್ಲಿ ಅವಾಗ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಏನೂ ಸರಿಯಾಗಿ ಗೊತ್ತಿಲ್ಲ ಯಾವಾಗ ಇದು ಇಟ್ಕೊಳ್ತಾರೆ ಅಂತ. ಏಕೆಂದರೆ ಆ ಹುಡುಗಿನೂ ವರ್ಕಿಂಗ್ ಇದೆ, ಆ ಹುಡುಗಿದು ಬಿ ಸಿ ಎ ಆಗಿದೆ. ಆಮೇಲೆ ಇವನು ಜಾಬ್ ಮಾಡ್ತಾನೆ ಬೆಂಗಳೂರಲ್ಲಿ, ಅವಳು ಆ ಹುಡುಗಿನೂ ಇರೋದು ಬೆಂಗಳೂರಲ್ಲಿನೇ. ಸೊ ಹೀಗೆ ಎಲ್ಲರೂ ಆದಷ್ಟು ಜಾಸ್ತಿ ಎಲ್ಲ ಜಾಬಲ್ಲೇ ಇರೋದು, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಮತ್ತು ಈ ಥರ ಓದಿರೋರು, ಮತ್ತು ಎಲ್ಲನೂ ಇವಾಗ ಅವರು ಹುಟ್ಟಿ ಬೆಳೆದಿರೋ ಮನೆ ಬಿಟ್ಬಿಟ್ಟು ಜಾಬ್ಗೋಸ್ಕರ ಬೇರೆ ಬೇರೆ ಕಡೆಯಲ್ಲಿ ಎಲ್ಲ ಶಿಫ್ಟ್ ಆಗಿದ್ದಾರೆ ಮಕ್ಕಳು, ಮನೆ ಮಕ್ಕಳು ಅಂತ ಹೇಳ್ತೀನಿ.
ಇವಾಗ ನಿಶ್ಚಲ್ ಮಾತ್ರ ಅವರ ತಂದೆ ಜೊತೆ, ನಮ್ಮ ಭಾವ ಜೊತೆ, ವೀಣಕ್ಕ ಅವರ ಅವ್ರ ಡ್ಯಾಡಿ, ವೀಣಕ್ಕ ಅವರ ಹಸ್ಬೆಂಡ್ ಅಂದರೆ ನಮ್ಮ ಭಾವ, ನಮ್ಮ ಅಕ್ಕ ಅವರ ಮುದ್ದಿನ ಮಗ ಅವನು ನಿಶ್ಚಲು ಬಿಸ್ನೆಸ್ ನೋಡ್ಕೊಳ್ತಾನೆ, ಜ್ಯುವೆಲ್ರಿ ಬಿಸ್ನೆಸ್ ನೋಡ್ಕೊಳ್ತಾನೆ. ಇಲ್ಲಿ ಹಾಡುಗಳೆಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸಾಂಗ್ಸ್ನ ಪ್ಲೇ ಮಾಡಿದರು, ತುಂಬ ಚೆನ್ನಾಗಿತ್ತು ಮಾತ್ರ ಒಂದು ಇದು. ಆದರೆ ಕಾಪಿರೈಟ್ ಬರುತ್ತಲ್ಲ, ಒಂದೇ ಒಂದು ಸೆಕೆಂಡ್ ಕೂಡ ನಾವು ಪ್ಲೇ ಮಾಡೋ ಹಾಗೆ ಇಲ್ಲ ಅದನ್ನು. ಆ್ಯಸ್ it is ಒಂದು ರಾ ವಿಡಿಯೋ ನಾನು ಇದನ್ನೆಲ್ಲ ಶೇರ್ ಮಾಡೋಕ್ಕಾಗಲ್ಲ. ತುಂಬ ಸೇ ಸಾಂಗ್ಸ್ ಎಲ್ಲ ಇತ್ತು. ಆಮೇಲೆ ಮದುಮಗಳು ಡ್ಯಾನ್ಸ್ ಮಾಡಿಕೊಂಡು welcome ಮಾಡಿದ್ಲು. Welcome ನಮಗೂ ಚೆನ್ನಾಗಿ ಮಾಡಿದ್ರು. ಇನ್ನೊಂದು ಹಾಡುಗಳು ತುಂಬ ಚೆನ್ನಾಗಿದ್ವು. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ ಅಂತಿದೇನಲ್ಲ, ಹಾಡುಗಳಿದೆಯಲ್ಲ, ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಸೂಟ್ ಆಗ್ತಿರೋ ಒಂದು ಹಾಡುಗಳ್ನ, ಸಾಂಗ್ಸ್ನ ಕನ್ನಡ ಅದೆಲ್ಲನೂ ಪ್ಲೇ ಮಾಡಿದರು. ನಮ್ಮ ಅಕ್ಕನಿಗೆ ಖುಷಿಯೋ ಖುಷಿ, ತುಂಬ ಖುಷಿ. ನಮ್ಮ ಅಕ್ಕ ಅವರ ಅತ್ತೆ ಮಾವ ಇಲ್ಲ, ಇದು ದೊಡ್ಡ ಮ ಅದು ಎರಡನೇ ಮಗಳು ಅವ್ರ ಮನೆಗೆ, ಮೋನಿಕಾ. ಇದು ತುಂಬ ಚೆನ್ನಾಗಿ ಆ ಹುಡುಗಿ ಮಾತಾಡ್ಸೋದು. ಇವರು ದೊಡ್ಡ ಮೊನ್ನೆ ಮೊನ್ನೆ ಮದುವೆ ಆಗಿದೆ ಆ ಹುಡುಗಿ, ಸೊಸೆ, ಯೆಲ್ಲೋ ಕಲರ್ ಸ್ಯಾರಿ ಸೊಸೆ. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು, ಊಟನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ನಾನು ಹೋಗಿ ಫಂಕ್ಷನ ಫಂಕ್ಷನ್ನ ಅಟೆಂಡ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು, ಮತ್ತು ಹುಡುಗ ಹುಡುಗಿಯರಿಗೆ ಹುಡುಗಿಗೆ ಕುಂಕುಮ ಇಟ್ಟು ಸಕ್ಕರೆ ತಿನ್ನಿಸಿ, ಆಮೇಲೆ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ಕೊಂಡು ನಾನು ಆಮೇಲೆ ನಮ್ಮ ಮನೆಗೆ ಬಂದೆ ಅಂತ ಹೇಳ್ತೀನಿ. ನಾನು ಒಬ್ಬಳೇ ಹೋಗಿದ್ದು, ನಮ್ಮ ಮನೆಯವರು ಕೆಲಸದ ಮೇಲೆ ಆಫೀಸ್ಗೆ ಹೋಗಿದ್ದರು. ನಾನು ಈ ವ್ಲಾಗಲ್ಲಿ ಜಾಸ್ತಿ ಕಾಣಿಸ್ಕೊಂಡಿಲ್ಲ, ಯಾಕೆಂದರೆ ನಾನೇ ಕ್ಯಾಮ್ರಾಮನ್ ಆಗಿದ್ದೆ, ನಾನೇ ಎಲ್ಲ ಶೂಟ್ ಮಾಡ್ತಾಯಿದ್ನಲ್ಲ, ನನಗೆ ಯಾಕೋ ಇಷ್ಟ ಆಯಿತು ಮಾಡಿಬಿಡೋಣ, ಎಲ್ಲರ ಜೊತೆ ಶೇರ್ ಮಾಡೋಣ, ಇದೊಂದು ನೆನಪಾಗಿ ಇರುತ್ತೆ ಯಾವಾಗಲೂ ಅನ್ನೋದು ಒಂದು ಖುಷಿ ಇತ್ತು. ನೋಡಿ ನಮ್ಮ ವೀಣಕ್ಕ, ನಮ್ಮ ಶಶಿ ಮಾವರು, ಶಶಿಧರ್ ಅಂತ ಅವ್ರ ಹೆಸರು, ಶಶಿ ಮಾಮ ಅಂತಲೇ ಅಂತೀವಿ, ಇಲ್ಲ ಮಾಮ ಅಂತೀವಿ, ಮಾಮಾರಿ ಮಾಮಾರಿ ಅಂತೀವಿ ನಾವು ಯಾವಾಗಲೂ ಚಿಕ್ಕ ವಯಸ್ಸಿಂದ. ನಮ್ಮ ಎರಡನೇ ಅಕ್ಕ, ನಮ್ಮ ದೊಡ್ಡಕ್ಕ ವಿದ್ಯಾ ಅಂತ. ಆಮೇಲೆ ಇವರು ಏನಂದರೆ ಅವ್ರದ್ದು ಬಿಸ್ನೆಸ್ ಇದೆ ಹೀಗೇ, ಮತ್ತು ಅವ್ರ ದೊಡ್ಡ ಬಿಸ್ನೆಸ್ ಇದೆ, ಜ್ಯುವೆಲ್ರಿ ಶಾಪು, ಫ್ಯಾಮಿಲಿದೇ ಒಂದು ಬಿಸ್ನೆಸ್. ಅವ್ರ ತಂದೆ ತಾತ ಅವ್ರು ನಡ್ಸ್ಕೊಂಡು ಬಂದಿರೋ ಅಂಥದ್ದನ್ನೇ ಇವಾಗ ನಮ್ಮ ಭಾವ ಅವ್ರಿಗೆ ಸ್ವಲ್ಪ ರೆಸ್ಟ್ ಅಂತ ಹೇಳ್ಬೋದು. ಮಗ ನೋಡ್ಕೊಳ್ತಾನೆ ಚಿನ್ನು, ಅವ್ರ ಮಗ ಚಿಕ್ಕ ಮಗ ನೋಡ್ಕೊಳ್ತಾನೆ. ಮಗನಿಗೆ ಇವಾಗೆಲ್ಲ ಟ್ರೈನಿಂಗ್ ಆಗಿದೆ. ಅವನು ಅವ್ರ ತಂದೆಗೆ ಜಾಸ್ತಿ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ. ಮಕ್ಕಳೆಲ್ಲ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ಭಾವನವರು ಅಷ್ಟೇ, ನಮ್ಮ ಮಾಮ ಅವರು ಮನೆಯಲ್ಲಿ ಅವ್ರನ್ನ ಕಂಡ್ರೆ ಎಲ್ಲರೂ ಭಯ ಪಡ್ತಾರೆ. ಈ ಹಳೆ ಕಾಲದಲ್ಲಿ ಇರ್ತಾರಲ್ಲ, ಮನೆಯಲ್ಲೊಬ್ಬರು ದೊಡ್ಡ ಮುಖ್ಯಸ್ಥರು ಅಂತಿರ್ತಾರೆ, ಅವ್ರನ್ನ ಕಂಡ್ರೆ ಎಲ್ಲರೂ ಹೆದರ್ತಾ ಇರ್ತಾರೆ, ಅವ್ರು ತುಂಬ ಸೈಲೆಂಟ್ ಇರ್ತಾರೆ. ಆ ಥರ ಅವ್ರ ಮನೇಲಿ ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ. ಮತ್ತು ಇವರು ಅಷ್ಟೇ ಸೈಲೆಂಟು ಮತ್ತು ಹಾರ್ಡ್ ವರ್ಕಿಂಗು ಇದೆ. ತುಂಬ ಚೆನ್ನಾಗಿ ಒಂದು ಫ್ಯಾಮಿಲಿ ಖುಷಿಯಾಗುತ್ತೆ, ಇವ್ರ ಮನೆಗೆ ಹೋಗೋಕ್ಕೂ ಖುಷಿಯಾಗುತ್ತೆ. ಮನೆಯಲ್ಲಿ ಎಲ್ಲರೂ ಅಷ್ಟೇ, ಏನೇ ಫಂಕ್ಷನ್ ಇರಲಿ ಡ್ಯಾನ್ಸು, ಹಾಡು, ಸಂಗೀತ ಎಲ್ಲ ಇರುತ್ತೆ. ಇವಾಗ ಇನ್ನು ಡಿಸೆಂಬರ್ ಜನವರಿ ಅಷ್ಟೊತ್ತಿಗೆ ಮದುವೆ ಅಂದರೆ ಹೋದರೆ ಮತ್ತು ಸಂಗೀತ, ಮೆಹಂದಿ, ಡ್ಯಾನ್ಸು, ಅರ್ಶಿನ ಶಾಸ್ತ್ರ ಅಂಥದ್ದೆಲ್ಲ ಇರುತ್ತೆ. ಎಲ್ಲರೂ ಮಕ್ಕಳು, ಸೊಸೆದಿರು ನಮ್ಮನ್ನು ಸೇರಿಸ್ಕೊಂಡು ಚೆನ್ನಾಗಿ ಡ್ಯಾನ್ಸು ಅದೆಲ್ಲ ಇರುತ್ತೆ. ಅದಂತೂ ಹೇಳೋಕ್ಕಾಗಲ್ಲ ರೀ ಆ ಥರ. ಮತ್ತು ಯಾಕೆಂದರೆ ಎಲ್ಲರೂ ಜಾಬ್ಗೆ ರಜಾ ಹಾಕಿಬಿಟ್ಟು ಎಲ್ಲ ಮಕ್ಕಳು ಎಲ್ಲ ಕಡೆಯಿಂದ ಬಂದುಬಿಡ್ತವೆ. ಹಕ್ಕಿಗಳು ಸಾಯಂಕಾಲ ಆದರೆ ಗೂಡಿಗೆ ಸೇರ್ಕೊಳ್ತಾವಲ್ಲ, ಹಾಗೆ ಇವ್ರ ಮನೆಯಲ್ಲಿರೋ ಎಲ್ಲ ಮಕ್ಕಳು ಮತ್ತು ಅಗೇನ್ ಬಂದು ಒಂದು ಅವ್ರ ಅಜ್ಜಿ ತಾತನ ಮನೆ ಅಂದರೆ ಇವಾಗ ನಮ್ಮ ಅಕ್ಕ ಭಾವ ಏನು ಅಲ್ಲಿ ಹರಪನಹಳ್ಳಿನಲ್ಲಿದ್ದಾರಲ್ಲ, ಆ ಮನೆಗೆ ಬಂದು ಸೇರ್ತಾರೆ. ಒಂದು ವಾರ ಹತ್ತು ದಿವಸ ಮುಂಚೆ ಸೇರ್ತಾರೆ. ಮತ್ತು ಮದುವೆಗಳ್ನೆಲ್ಲ ಅಟೆಂಡ್ ಮಾಡ್ತಾರೆ. ಎಲ್ಲರೂ ಮುಂದುವರೆದು ಕೆಲಸ ಮಾಡ್ತಾರೆ, ಮುನ್ನುಗ್ಗಿ ಕೆಲಸ ಮಾಡ್ತಾರೆ. ಮಕ್ಕಳು, ಸೊಸೆದಿರು, ನಮ್ಮ ಅಕ್ಕನ ಮಕ್ಕಳು, ಸೊಸೆದಿರು ಎಲ್ಲನೂ. ಸೊ ಆಮೇಲೆ ಅವ್ರವ್ರ ಊರುಗಳಿಗೆ ಮತ್ತು ಅವ್ರವ್ರ ಜಾಬ್ಗೆ ಹೋಗ್ತಾರೆ. ಅಬ್ರಾಡಲ್ಲಿ ನಿಕ್ಕಿ ಇದ್ದಾನೆ, ನಮ್ಮ ವೀಣಕ್ಕನ ದೊಡ್ಡ ಮಗ ಅಬ್ರಾಡಲ್ಲಿದ್ದಾನೆ, ಸ್ಪೇನಲ್ಲಿದ್ದಾನೆ. ಮತ್ತು ಚಿನ್ನು ಬಿಸ್ನೆಸ್ ನೋಡ್ಕೊಳ್ತಾನೆ. ಮತ್ತು ನಮ್ಮ ಅಕ್ಕನಿಗೆ ಇಬ್ಬರು ಭಾವಂದರು, ಇಬ್ಬರು ಭಾವನ್, ದೊಡ್ಡ ಭಾವನ ಎರಡು ಹೆಣ್ಮಕ್ಳಿಗೆ ಮದುವೆ ಆಗಿದೆ. ಎರಡನೇ ಭಾವ ಒಂದು ಮಗನಿಗೆ ಒಬ್ಬನಿಗೆ ಮದುವೆ ಆಗಿದೆ, ಇನ್ನೊಬ್ಬನಿಗೆ ಇವಾಗ ಮಾತುಕತೆ ಆಗ್ತಾಯಿದೆ. ದಿನಗಳು ಹೇಗೆ ಉರುಳುತ್ತವೆ, ಹೇಗೆ ಕಳೆದು ಹೋಗುತ್ತೆ ಅಂತಲೇ ಗೊತ್ತೇ ಆಗೋದಿಲ್ಲ ರೀ ನಿಜವಾಗ್ಲೂ, ಖಂಡಿತವಾಗ್ಲೂ. ಇನ್ನೂ ನಮ್ಮ ಅಕ್ಕನ ಮೊನ್ನೆ ಮೊನ್ನೆ ಮದುವೆ ಮಾಡಿಕೊಟ್ಟಿದ್ದೀವೇನೋ, ನನಗೆಲ್ಲ ಜ್ಞಾಪಕ ಇದೆ ನಮ್ಮ ಅಕ್ಕನ ಮದುವೆ ಆಗಿದ್ದು, ನಮ್ಮ ಅಕ್ಕ ಗಂಡನ ಮನೆಗೆ ಹೋಗಿದ್ದು, ನಮ್ಮ ಅಕ್ಕ ಹೊಸ್ಲು ಇದು ಪಾವು ಒದ್ದು ಸೇರು ಒದ್ದು ಒಳಗೆ ಹೋಗಿದ್ದು, ಇನ್ನೂ ವೀಡಿಯೋಸ್ ಇದೆ, ಫೋಟೋಸ್ ಇದೆ, ಆ ಜ್ಞಾಪಕಗಳಿದೆ. ನಾನು ಒಂದೆರಡು ಸಾರಿ ಸಮ್ಮರ್ ಹಾಲಿಡೇಗೆ ನಮ್ಮ ಅಕ್ಕನ ಮನೆಗೆ ಹೋಗಿ ಹೋಗಿದ್ದೆ. ನಮ್ಮ ಅಕ್ಕನ ಮದುವೆ ಆದಮೇಲೆ ಸಮ್ಮ ನಾನು ಏಯ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಆಗಿತ್ತು ಅವಾಗ ತಾನೇ, ಅವಾಗ ಹೋಗಿದ್ದೆ ಒಂದು ಸ್ವಲ್ಪ ದಿವಸ, ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆ ಥರ ಇದು ಕೂಡ ಬಂದಿದ್ದೆ ಒಂದು ಎರಡೆರಡು ಸಾರಿ. ಸೊ ಹಾಗೆ ಈ ಆ ಥರ ಇದ್ದಾಗ ಅಷ್ಟು ಬೇಗ ಮಕ್ಕಳೆಲ್ಲ ದೊಡ್ಡವರಾಗಿ ಅವ್ರಿಗೆ ಮದುವೆನೂ ಆಯಿತು. ಇನ್ನು ಸ್ವಲ್ಪ ದಿವಸ ಬಿಟ್ಟರೆ ಎಲ್ರಿಗೂ ಒಂದೊಂದು ಮಗುನೂ ಬಂದುಬಿಡುತ್ತೆ. ಸೊ ನಮ್ಮ ಅಕ್ಕನಿಗೆ ಇವಾಗ ಏನು ಎಲ್ಲ ಒಂದು ಇವ್ರಿಗೆಲ್ಲ ಪ್ರಮೋಷನ್ ಆಗ್ತಾಯಿದ್ರೆ ನಮ್ಮ ಅಕ್ಕ ಭಾವ ಒಂದು ರಿಟೈರ್ಮೆಂಟ್ ಆರಾಮ್ಸೆ ಸ್ವಲ್ಪ ಕೆಲವೊಂದು ಅಂದರೆ ಜವಾಬ್ದಾರಿಗಳ್ನ ನಿಭಾಯಿಸಲೇಬೇಕಾಗತ್ತೆ. ಈ ಥರದ್ದು ದೊಡ್ಡ ದೊಡ್ಡ ಮನೆಯಲ್ಲಿ ಫಂಕ್ಷನ್ ಇರ್ಬೋದು, ಏನೇ ಒಂದು ಕಾರ್ಯಕ್ರಮಗಳು ಇರೋ ಇರ್ಬೋದು, ಮತ್ತು ಹೆಣ್ಣು ನೋಡ್ಕೊಂಡು ಬರೋದು ಅದೆಲ್ಲ ಇರುತ್ತಲ್ಲ. ಸೊ ಆ ಥರದಕ್ಕೆ ದೊಡ್ಡ ದೊಡ್ಡ ಜವಾಬ್ದಾರಿಗಳ್ನ ಅವರೇ ಮುಂದೆ ನಿಂತು ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ತಾನೂ ಇದ್ದಾರೆ. ತುಂಬ ಆ್ಯಕ್ಟಿವ್ ಇಬ್ರೂ, ನಮ್ಮ ಅಕ್ಕ ಭಾವ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅಂತ ಹೇಳ್ತೀನಿ.
ಮನೆಯಲ್ಲಿ ಹೆಣ್ಮಕ್ಳು ಅಷ್ಟೇ, ಅವರಿಬ್ಬರು ನೋಡಿ, ಮಾನಸ ಮೌನಿನೂ ಅಷ್ಟೇ. ಅವರು ಯಾವ ಅವರು ಚಿಕ್ಕಪ್ಪ ಚಿಕ್ಕಮ್ಮ ಅನ್ನೋದೆಲ್ಲ ಅಪ್ಪಾಜಿ ವೀಣಾ ಆಂಟಿ ಅಂತಾರೆ, ಅಪ್ಪಾಜಿ ವೀಣಾ ಆಂಟಿನೇ ಅನ್ನೋದು, ಹಾಗೆ ಅಂದ್ಕೊಂಡು ಬಂದಿರೋದು. ಕಾಕ ಚಿಕ್ಕಪ್ಪ ಏನೂ ಅನ್ನಲ್ಲ. ಈ ಥರ ಇದೆ ಅವ್ರ ಮನೇಲಿ ಒಂದು ಬಾಂಧವ್ಯ, ಒಗ್ಗಟ್ಟು ಅನ್ನೋದು. ಈ ಥರದ ಫ್ಯಾಮಿಲಿ ನೋಡೋಕ್ಕೆ ಒಂದು ಆನಂದ, ಸಂತೋಷ, ಖುಷಿಯಾಗುತ್ತೆ. ನಾನು ಹೋಗಿ ಒಂದು ಪಾರ್ಟಿಸಿಪೇಟ್ ಮಾಡಿದೆ, ನಾನು ಒಂದು ಇದನ್ನು ಕಣ್ತುಂಬ ನೋಡಿದೆ, ನನಗೂ ಖುಷಿ ಆಯಿತು. ಮತ್ತು ನಮ್ಗೆ ನನಗೆ ಸ್ವಲ್ಪ ಹತ್ತಿರ ಇರೋದ್ರಿಂದ ನಾನು ಹೋದೆ. ಒಂದು ಎಂಟು ಕಿಲೋಮೀಟ್ರ್ ಸ್ವಲ್ಪ ಹತ್ತಿರನೇ ಅಂದ್ಕೊಂಡು ಹೋದೆ. ತುಂಬ ಹದಿನೈದು ಇಪ್ಪತ್ತು ಕಿಲೋಮೀಟ್ರ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಂದ್ರೆ ಮೋಸ್ಟ್ಲಿ ನಾನು ಹೋಗ್ತಾ ಇರಲಿಲ್ಲ. ಯಾಕೆಂದರೆ ಬೆಂಗಳೂರಲ್ಲಿ ಯಾವಾಗಂದ್ರೆ ಅವಾಗ ಮಳೆ ಬರುತ್ತೆ. ಮತ್ತು ನಮ್ಮ ಇಶಾನಿನೂ ಒಬ್ಬಳನ್ನೇ ಮತ್ತು ಬಿಟ್ಟು ಹೋಗೋದು ಅದೆಲ್ಲ ನನಗೆ ಓಡಾಡೋಕ್ಕೂ ಟಯರ್ಡ್ ಆಗಿಬಿಡುತ್ತೆ ದೂರ ದೂರ ಆದರೆ. ಆ ಊಬರ್ ಆಟೋ ಎಲ್ಲ ಮಾಡ್ಕೊಂಡು ಹೋಗಬೇಕು ಅದಕ್ಕೇ. ಬಟ್ ಇದು ಸ್ವಲ್ಪ ಹತ್ತಿರ ಇತ್ತು, ನನಗೂ ಅನುಕೂಲ ಆಯಿತು. ಸರಿ ಹೋಗಿ ನೋಡ್ಕೊಂಡು ಬರೋಣ, ನಮ್ಮ ಅಕ್ಕನೂ ನೋಡಿದಾಗುತ್ತೆ. ಇವರೇ ನಮ್ಮ ಅಕ್ಕ ವೀಣಾ, ಎರಡನೇ ಅಕ್ಕ, ನೋಡಿದಾಗುತ್ತೆ ಅಂತ ನಾನು ಹೋಗಿ ನೋಡ್ಕೊಂಡು ಬಂದೆ. ನೋಡಿರಿ, ಅವ್ರ ಮನೆ ಮಕ್ಕಳು ಅಷ್ಟೇ, ಮಾನಸ ಮೋನಿನೂ ತುಂಬ ಮುದ್ದು ಮುದ್ದಾಗಿದ್ದಾರೆ. ಈ ವ್ಲಾಗ್ ಮುಖಾಂತರ ನಾನು ಬೆನ್ನೂರ್ ಆ್ಯಂಡ್ ಫ್ಯಾಮಿಲಿಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಮಕ್ಕ, ಮಾಮ, ವೀಣಕ್ಕ ಮತ್ತು ಮಾನಿಕ, ಮಾನಸ, ಮೋನಿಕಾ ಎಲ್ರಿಗೂ ಪ್ರತಿಯೊಬ್ರಿಗೂ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಖುಷಿಯಾಗಿ ಖುಷಿಯಾಗುತ್ತೆ ಅಂದರೆ ನನಗೆ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು. ಮತ್ತು ಯಾರಿಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ ಕೆಲವೊಂದು ಸಾರಿ. ನನಗೆ ನಿಜವಾಗ್ಲೂ ಕಣ್ಣು ತುಂಬ್ಕೊಂಡು ಬಂದಿತ್ತು. ತುಂಬ ತುಂಬ ಖುಷಿ ಆಗ ಆಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಮೊನ್ನೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪುಟಾಣಿ ಮಕ್ಕಳು ಇವಾಗ ಮದುವೆ ಆಗ್ತಾಯಿದೆ. ಅವ್ರ ಅಜ್ಜಿ ತಾತ ಇದ್ದಿದ್ರು ಇನ್ನೂ ಖುಷಿ ಪಡ್ತಾಯಿದ್ರು ಅನ್ನೋದು ಒಂದು, ಅದನ್ನು ಒಂದು ಮಿಸ್ ನಾನೇ ಮಾಡ್ಕೊಳ್ತಾ ಇರ್ತೀನಿ. ಆಮೇಲೆ ಇಲ್ಲಿ ನಮ್ಮ ವೀಣಕ್ಕನ ಹಿಂದೆ ಒಬ್ಬರು ನಿಂತ್ಕೊಂಡಿದ್ದಾರೆ, ಅವರು ಹನುಮಂತಣ್ಣ ಅಂತ. ಅವರು ಚಿಕ್ಕ ವಯಸ್ಸಿಂದನೇ ಇವ್ರ ಮನೆಯಲ್ಲೇ ಇರೋದು. ಮನೆ ಎಲ್ಲ ಜವಾಬ್ದಾರಿಗಳ್ನ ಅವರೂ ನೋಡ್ಕೊಳ್ತಾರೆ. ಒಂಥರ ದತ್ತುಪುತ್ರ, ಮನೆಗೆ ಸೇನಾಪತಿ ಅಂತ ಹೇಳ್ತಾರಲ್ಲ ಆ ಥರ. ಸೊ ಹನುಮಂತಣ್ಣನೂ ಅಷ್ಟೇ, ನಮ್ಮ ವೀಣಕ್ಕನ ನೋಡೋಕ್ಕೆ ವೀಣಕ್ಕ ಅವ್ರ ಅತ್ತೆ ಮಾವ ನಮ್ಮ ಮನೆಗೆ ಬಂದಾಗ ಹನುಮಂತಣ್ಣನೂ ನಮ್ಮ ಊರಿಗೆ ಬಂದಿದ್ದರು, ನನ್ನ ತವ್ರ ಮನೆಗೆ. ಅವರ ವೀಣಕ್ಕ ಅವ್ರ ಅತ್ತೆ ಮಾವ, ಅವ್ರ ಗಂಡನ ಮನೆ ಕಡೆಯವರು ಮತ್ತು ಹನುಮಂತಣ್ಣ ಎಲ್ಲರೂ ಬಂದಿದ್ದರು. ಸೊ ಹನುಮಂತಣ್ಣ ಅಂದರೆ ಒಂದು ಮನೆಗೆ ಒಂದು ದತ್ತುಪುತ್ರ ಥರನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಅಷ್ಟೇ ತುಂಬ thank you Hanumanthanna ಅಂತ ಅವ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಹನುಮಂತಣ್ಣನ ನೋಡಿದ್ದೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ತೀನಿ.
ಸೊ ಹೀಗಿತ್ತು ವೀಣಕ್ಕ ಮಾಮ ಅವರ ಫ್ಯಾಮಿಲಿ ಒಂದು ಸಮಾರಂಭ. ತುಂಬ ತುಂಬ ಸುಂದರವಾಗಿತ್ತು, ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿಯಾಗಿತ್ತು ನನಗಂತೂ. ಅದೇ ಸೊಸೆನ ಮಾಡ್ಕೊಳ್ಳೋಕ್ಕೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ ಅನ್ನೋ ಒಂದು ಒಂದು ಒಪ್ಪಿಗೆ ಸೂಚಿಸೋ ಒಂದು ಖುಷಿಯ ಸಮ್ ಸಮಾರಂಭ ಅಂತ ಹೇಳ್ಬೋದು. ತುಂಬ ತುಂಬ ಖುಷಿಯಾಗಿತ್ತು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಆದಷ್ಟು ಲೈಕ್ಗಳನ್ನ ಕೊಡಿ ಮತ್ತು ಆದಷ್ಟು ನಿಮ್ಮ ಪ್ರೀತಿಯ ಆಶೀರ್ವಾದ ಇರಲಿ. ಎಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿಕೊಳ್ಳಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಮ್ಮ ಫ್ಯಾಮಿಲಿನಲ್ಲಿ ಯಾವುದೇ ಫಂಕ್ಷನ್ಗಳಿದ್ರೂ ನಿಮ್ಮೆಲ್ಲರ ಜೊತೆಗೆ ನಾನು ಖುಷಿಯಾಗಿ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಎಡಿಟ್ ಆ್ಯಂಡ್ ವಾಯ್ಸ್ ಓವರಿಂಗ್ ಖಂಡಿತವಾಗ್ಲೂ ನನ್ನದೇ ಇರುತ್ತೆ. ಶೂಟಿಂಗ್ ಇರೋದು ಮತ್ತು ಎಡಿಟಿಂಗ್ ಮಾಡೋದು ಪ್ರತಿಯೊಂದು ನನ್ನದೇ ಇದರಲ್ಲಿ ಹಾರ್ಡ್ ವರ್ಕ್ ಎಫರ್ಟ್ಸ್ ಅನ್ನೋದು ಇರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಪ್ರೀತಿಯ ಆಶೀರ್ವಾದ ಇದಕ್ಕೆ ಬೇಕೇ ಬೇಕು. ಲಾಸ್ಟಲ್ಲಿ ಸ್ವಲ್ಪ ನಾನು ನನ್ನ ಒಂದು ವೀಡಿಯೋ ನಿಮ್ಮ ಜೊತೆಯಲ್ಲಿ ನಾನು ಇದನ್ನು ನೋಡಿ ಅಂತ ತೋರಿಸೋದಕ್ಕೆ ನಾನೊಂದು ಪ್ರೂಫ್ ಕಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ. <laughs> ಪ್ರೂಫ್ ಬೇಕಲ್ವ, ಅದಕ್ಕೆ ಕಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ. ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ನೋಡಿ, ಸಮಸ್ತ ಕುಟುಂಬ ಒಂದು ಫೋಟೋ, ಅದನ್ನು ಕೂಡ ಲಾಸ್ಟಲ್ಲಿ ಇದೆಲ್ಲ ಕೆಲವೊಂದು ಫ್ಯಾಮಿಲಿ ಫೋಟೋಸ್ ಎಲ್ಲ ಇತ್ತು. ಸೊ ನಂದು ಅವರೆಲ್ಲ ಫೋಟೋ ವೀಡಿಯೋ ಮಾಡ್ಕೊಂಡಿದ್ರು, ಎಲ್ಲರೂ ತುಂಬ ಜನ ಮಾಡಿಕೊಂಡ್ರು, ನೀವೇ ನೋಡ್ತಾ ಇದ್ದೀರಲ್ಲ. ಅದು ಎಲ್ಲರ ಮೊಬೈಲಲ್ಲಿ ಇರುತ್ತಲ್ಲ, ನೀವು ಕಳಿಸಿ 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 ಅಂತ ನಂಗೆ ಕೇಳೋದಕ್ಕೆ ಬೇಜಾರು. ಅದಕ್ಕೆ ನಮ್ಮ ವೀಣಕ್ಕ ಹತ್ರ ಇದ್ದರೆ ಅವರೇ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ನೆಕ್ಸ್ಟ್ ಯಾವಾಗಲಾದರೂ ಒಂದು ಸಾರಿ ಶೇರ್ ಮಾಡ್ತೀನಿ. ನನ್ನ ಫೋಟೋ ಅವ್ರ ಹತ್ರ ಇದ್ದರೆ ನನಗೆ ಅವರು ಫ್ರೀ ಆದಮೇಲೆ, ಅವ್ರ ಕೆಲಸದಲ್ಲೇ ಅವ್ರು ಬ್ಯುಸಿ ಇರ್ತಾರೆ, ಅವರೆಲ್ಲ ಫ್ರೀ ಆದಮೇಲೆ ಯಾವಾಗಲಾದರೂ ಕಳಿಸಿದ್ರೆ ಅವಾಗ ನಾನು ನಿಮ್ಮ ಜೊತೆಯಲ್ಲಿ ನೆಕ್ಸ್ಟ್ ಇನ್ನೊಂದು ಕೆಲವೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ಬೇಗ ಇವರಿಬ್ಬರು ಮದುವೆ ಊಟ ಹಾಕಿಸ್ಲಿನಪ್ಪ, ಜಾಸ್ತಿ ಕಾಯಿಸೋದು ಬೇಡ ಇವರಿಬ್ಬರು ನಮಗೆ. ನಾವು ಅಲ್ಲಿ ಮತ್ತೆ ಊರಿಗೆ ಬರ್ತೀವಿ, ಇಲ್ಲೇ ಬರ್ತೀವಿ, ಇಲ್ಲೇ ಬೆಂಗಳೂರಿಗೆ ಬರ್ತಾರೆ ಅಂದ್ಕೊಳ್ತೀನಿ. ಸೊ ಬೆಂಗಳೂರಲ್ಲೇ ಆಗುತ್ತೆ ಮದುವೆ ಅಂದ್ಕೊಳ್ತೀನಿ.
ನಾವು ಆರಾಮ್ಸೆ ಖುಷಿಯಾಗಿ ಒಂದು ಮದುವೆ ಸಮಾರಂಭದಲ್ಲಿ ಕುಣಿದಾಡ್ಬೋದು, ನಲಿದಾಡ್ಬೋದು ಅನ್ನೋದು. ನನಗಂತೂ ಮ್ಯೂಸಿಕ್ ಕೇಳಿದ್ರೆ ನಿಜವಾಗ್ಲೂ ಮದುವೆ ಫಂಕ್ಷನ್ಗಳಲ್ಲಿ, ಅದು ನಮ್ಮ ಫ್ಯಾಮಿಲಿ ಫಂಕ್ಷನಲ್ಲಿ ಮ ಮ್ಯೂಸಿಕ್ಕು, ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರನಲ್ಲಿ ಮ್ಯೂಸಿಕ್ ಹಾಕ್ಬಿಟ್ರೆ ಅಂತೂ ಎಲ್ಲ ಹೆಣ್ಮಕ್ಳು ಡ್ಯಾನ್ಸ್ ಮಾಡೋದೇ ರೀ. ನಮ್ಮ ಮನೆಯಲ್ಲಿ ಆ ಥರ ಎಲ್ಲ ಅಷ್ಟೊಂದು ಏನು ತುಂಬ ಕಟ್ಟುನಿಟ್ಟು ರೂಲ್ಸ್ ಅದನ್ನೇ ಇಲ್ಲ. ಎಂಜಾಯ್ ಮಾಡುವಾಗ ಎಂಜಾಯ್ ಮಾಡೋದೇ, ಏನಾದರೂ ಈ ಈ ಥರ ಓಡಾಡೋದು ಮಾಡೋದಿದ್ದರೆ ಅದನ್ನು ಅಲ್ವಾ. Thank you, ಧನ್ಯವಾದಗಳು.